ಎಲ್ಲರಿಗೂ ನಮಸ್ಕಾರ. ನಾನು ಪ್ರೇಮಾ ನಡುವಿನಮನಿ. ತಮ್ಮೆದುರಿಗೆ ನನ್ನ ಪ್ರೇಮದ ಒಲವೇ ಅನ್ನುವಂಥ ಈ ಒಂದು ಕವನ ಸಂಕಲನದಿಂದ ಒಂದು ಕವಿತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವಿತೆಯ ಹೆಸರು ಪೌರ್ಣಿಮೆ. ಪೌರ್ಣಿಮೆ ಹತ್ತಿರವಿರುವಾಗ ನಿನ್ನ ನಗುವ ಮುಖ ದರ್ಶನ ಅತಿ ಬೇಗ, ಅದೇ ಪೌರ್ಣಿಮೆ. ಪೌರ್ಣಿಮೆ ಹತ್ತಿರವಿರುವಾಗ ನಿನ್ನ ನಗುವ ಮುಖ ದರ್ಶನ ಅತಿ ಬೇಗ, ಅದೇ ಪೌರ್ಣಿಮೆ. ಕಳೆದ ಮಾರನೇ ದಿನವೇ ನಿನ್ನ ಚೆಲ್ಲಾಟ ಆರಂಭ ಗೆಳೆಯ. ಪೌರ್ಣಿಮೆ ಕಳೆದ ಮಾರನೇ ದಿನವೇ ನಿನ್ನ ಚೆಲ್ಲಾಟ ಆರಂಭ ಗೆಳೆಯ. ಒಂದು ದಿನ ಬೇಗ, ಒಂದು ದಿನ ಮೋಡಗಳ ಮರೆಯಲ್ಲಿ ಅವಿತುಕೊಳ್ಳುವೆ. ಒಂದು ದಿನ ಬೇಗ, ಒಂದು ದಿನ ಮೋಡಗಳ ಮರೆಯಲ್ಲಿ ಅವಿತುಕೊಳ್ಳುವೆ. ಮೋಡಗಳಿಂದ ಇಣುಕಿ ಇಣುಕಿ ನೋಡಿ ಮರೆಯಾಗುವೆ ಗೆಳೆಯ. ಮೋಡಗಳಿಂದ ಇಣುಕಿ ಇಣುಕಿ ಮರೆಯಾಗುವೆ ಗೆಳೆಯ. ಕಂಡಾಗ ಹರ್ಷ ಎದೆಯಲ್ಲಿ, ಕಂಡಾಗ ಹರ್ಷ ಎದೆಯಲ್ಲಿ, ಕಾಣದಾದಾಗ ತವಕ ಎದೆಯಲ್ಲಿ, ಕಾಣದಾದಾಗ ತವಕ ಎದೆಯಲ್ಲಿ. ಮುಂದೊಂದು ದಿನ ಸಂಪೂರ್ಣ ಮಾಯವೇ ಆಗುವೆಯಲ್ಲ, ಮುಂದೊಂದು ದಿನ ಸಂಪೂರ್ಣ ಮಾಯವೇ ಆಗುವೆಯಲ್ಲ. ಏನದು ಚೆಲ್ಲಾಟ ಬಾನಲ್ಲಿ, ಏನಿದು ಚೆಲ್ಲಾಟ ಬಾನಲ್ಲಿ, ಬಾನಲ್ಲ ಎದೆಯ ಬಾನಲ್ಲಿ, ಬಾನಲ್ಲ ಎದೆಯ ಬಾನಲ್ಲಿ. ಕಾಯುತ್ತಿರುವೆ ನಿನಗಾಗಿಯೇ ನಾನಿಲ್ಲಿ, ಕಾಯುತ್ತಿರುವೆ ನಿನಗಾಗಿ ನಾನಿಲ್ಲಿ. ಪೌರ್ಣಿಮೆ ಹತ್ತಿರವಿರುವಾಗ ನಿನ್ನ ನಗುವ ಮುಖ ದರ್ಶನ ಅತಿ ಬೇಗ, ಅದೇ ಪೌರ್ಣಿಮೆ. ಕವನದ ಶೀರ್ಷಿಕೆ ಪೌರ್ಣಿಮೆ. ನಮಸ್ಕಾರ.